ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವ ಮಹೇಶ್ವರ.
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ನನ್ನ ಹೆಸರು ಇಶಿರಾ.
ನನ್ನ ಹೆಸರು ದುಂದುಬಿಶ್ರೀ.
ಇಂದು ನಾವೆಲ್ಲರೂ ಗುರುಪೂರ್ಣಿಮೆಯನ್ನು ಆಚರಿಸುತ್ತಿದ್ದೇವೆ.
ಪ್ರಥಮವಾಗಿ ಎಲ್ಲರಿಗೂ ಗುರು ಪೂರ್ಣಿಮೆಯ ಶುಭಾಶಯಗಳು.
ಹಿಂದೂಗಳ, ಬೌದ್ಧರ, ಜೈನ ಮತ್ತು ಕೆಲವು ಜನಾಂಗದವರ ಪವಿತ್ರ ಹಬ್ಬ ಗುರುಪೂರ್ಣಿಮಾ.
ಗುರು ಪೂರ್ಣಿಮೆಯು ನಮ್ಮ ಗುರುಗಳಿಗೆ ಗೌರವ ಸೂಚಕ ಹಬ್ಬವಾಗಿದೆ.
ವೇದವ್ಯಾಸರ ಜನ್ಮದಿನವನ್ನು ನಾವು ಗುರುಪೂರ್ಣಿಮೆಯನ್ನು ಆಚರಿಸುತ್ತಿದ್ದೇವೆ.
ಪ್ರತಿ ವರ್ಷ ಗುರು ಪೂರ್ಣಿಮಾ ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರ ಜುಲೈ ಅಥವಾ ಆಗಸ್ಟ್ ತಿಂಗಳಲ್ಲಿ ಬರುತ್ತದೆ.
ಗುರುವಿಲ್ಲದ ಬದುಕಿಗೆ ಗೊತ್ತು ಗುರಿಯೇ ಇರಲ್ಲ. ಮುಂದೆ ಗುರಿ, ಹಿಂದೆ ಗುರು ಇರುವ ವ್ಯಕ್ತಿ ಮಹಾಸಾಧಕನಾಗುತ್ತಾನೆ.
ಗು ಎಂದರೆ ಕತ್ತಲೆ, ರು ಎಂದರೆ ಬೆಳಕು. ಗುರು ನಮ್ಮನ್ನು ಕತ್ತಲಿನಿಂದ ಬೆಳಕಿನೆಡೆಗೆ ಕರೆದೊಯ್ಯುತ್ತಾರೆ.
ಗುರುಪೂರ್ಣಿಮೆಯ ಈ ಶುಭ ಸಂದರ್ಭದಲ್ಲಿ ನನಗೆ ವಿದ್ಯೆ ಕಲಿಸಿದ ಮತ್ತು ನನಗೆ ನೇರ ಅಥವಾ ಪರೋಕ್ಷವಾಗಿ ಬೋಧಿಸಿದ ನನ್ನ ಎಲ್ಲ ಗುರುಗಳಿಗೆ ಧನ್ಯವಾದ ತಿಳಿಸುತ್ತೇನೆ. ಧನ್ಯವಾದಗಳು.
ಧನ್ಯವಾದಗಳು.